ಟ್ರಂಪ್ ಇರಾನ್ ಮೇಲೆ ದಾಳಿ ಮಾಡೋದ್ರ ಬಗ್ಗೆ ಹಲವಾರು ಸಲ ತಮ್ಮ ಹೇಳಿಕೆಗಳನ್ನು ನೀಡಿದ್ದಾರೆ. ದಾಳಿ ಮಾಡದೇ ಇರೋದ್ರ ಬಗ್ಗೆಯೂ ಕೂಡ ಹಲವಾರು ಹೇಳಿಕೆಗಳನ್ನ ನೀಡಿದ್ದಾರೆ. ಇರಾನ್ ಮೇಲೆ ದಾಳಿ ನಡೆಯೋದಿಲ್ಲ ಅಂತ ಅವ್ರು ಮತ್ತೊಮ್ಮೆ ಹೇಳಿದ್ದಾರೆ. ಆದ್ರೆ ಇರಾನ್ ವಿರುದ್ಧ ಯುದ್ಧ ನೌಕೆಗಳನ್ನ ನಿಯೋಜಿಸಿರುವಂತಹ ರೀತಿಯನ್ನ ನೋಡಿದ್ರೆ ಟ್ರಂಪ್ ಹೇಳಿಕೆ ನಂಬಲರ್ಹ ಅಂತ ಅನ್ಸೋದಿಲ್ಲ. ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡೋದಿಲ್ಲ ಅನ್ನುವಂಥ ಖಾತರಿ ಏನೂ ಇಲ್ಲ. ತಜ್ಞರು ಇರಾನ್ ಅನ್ನ ಮೋಸಗೊಳಿಸಬಾರದು ಅಂತ ಹೇಳ್ತಾರೆ. ಟ್ರಂಪ್ ದಾಳಿ ಮಾಡಿದ್ರೆ ಹಿಂದೆಂದೂ ಮಾಡಿರದ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡೋದಾಗಿ ಇರಾನ್ ಹೇಳಿದೆ. ಹಾಗೆ ಈ ನಡುವೆ ಅಮೆರಿಕದ ಹನ್ನೊಂದು ವಿಮಾನವಾಹಕ ನೌಕೆಗಳಲ್ಲಿ ಒಂದಾಗಿರುವಂತಹ ಅಬ್ರಹಾಂ ಲಿಂಕನ್ ಅನ್ನುವಂತಹ ಅತ್ಯಾಧುನಿಕ ಪರಮಾಣು ಚಾಲಿತ ನೌಕೆಯ ಬಗ್ಗೆ ಕಥೆಗಳು ಹರಡಿವೆ. ಇದು ಸ್ವತಃ ಸಂಪೂರ್ಣ ಯುದ್ಧ ಭೂಮಿಯಾಗಿದೆ. ಇದು ಸಮುದ್ರದಲ್ಲಿ ಅತ್ಯಂತ ಶಕ್ತಿಶಾಲಿ ವೇದಿಕೆ ಅಂತ ಹೇಳಲಾಗುತ್ತೆ. ಇದು ಐದ್ ಸಾವಿರಕ್ಕೂ ಹೆಚ್ಚು ಜನರಿಗೆ ಅವಕಾಶವನ್ನ ಕಲ್ಪಿಸುತ್ತೆ ಮತ್ತೆ ಸ್ವತಃ ಒಂದು ನಗರಕ್ಕೆ ಸಮಾನಾಗಿರುತ್ತೆ. ಇದು ವಾಯುಗಾಮಿ ನಿಯಂತ್ರಣ ಮತ್ತೆ ಕಮಾಂಡ್ ವ್ಯವಸ್ಥೆಯನ್ನ ಹೊಂದಿದೆ. ಅರವತ್ತರಿಂದ ಎಪ್ಪತ್ತು ಯುದ್ಧ ಜೆಟ್ಗಳು ಅದರಿಂದ ಹಾರಬಹುದು. ಅವುಗಳನ್ನ ಇಲ್ಲಿ ನಿಲ್ಲಿಸಲಾಗಿದೆ. ಈ ವಿಮಾನಗಳ ಜೊತೆಗೆ ಮೂರು ಕ್ಷಿಪಣಿ ವಿಧ್ವಂಸಕಗಳು ಕೂಡ ಇರಾನ್ಗೆ ಬಂದಿವೆ. ಇನ್ನು ಈ ಯೋಜನೆ ಇರಾನ್ಗೆ ಎಷ್ಟು ಹತ್ತಿರದಲ್ಲಿದೆ ಅಂತ ಅಂದ್ರೆ ಟ್ರಂಪ್ ಇರಾನ್ ಮೇಲೆ ದಾಳಿ ಮಾಡ್ತಾರೆ ಅನ್ನುವಂಥ ಒಂದು ಭಯವನ್ನ ಸೃಷ್ಟಿ ಮಾಡಿದೆ. ಟ್ರಂಪ್ ಮಾತ್ರ ತಮ್ಮ ಹೇಳಿಕೆಗಳನ್ನ ಪದೇ ಪದೇ ಬದಲಾಯಿಸ್ತಾ ಇದ್ದಾರೆ. ಹಾಗಾದ್ರೆ ಅಮೆರಿಕ ದಾಳಿ ಮಾಡೋದಕ್ಕೆ ಯಾಕೆ ಸಮಯವನ್ನ ತೆಗೆದುಕೊಳ್ತಾ ಇದೆ? ಇದಕ್ಕೆ ಕಾರಣ ಇರಾನ್ ಬಗ್ಗೆ ಟ್ರಂಪ್ ಮೃದು ಧೋರಣೆಯನ್ನ ತಳಿತಾ ಇದ್ದಾರೆ ಅಂತಲ್ಲ. ಬದಲಿಗೆ ಮಧ್ಯಪ್ರಾಚ್ಯ ದೇಶಗಳು ಗಾಝಾ ನಂತರ ಇರಾನ್ನೊಂದಿಗೆ ದೀರ್ಘಾವಧಿ ಯುದ್ಧವನ್ನ ಬಯಸ್ತಾ ಇಲ್ಲ. ಯುಎಇ, ಸೌದಿ ಅರೇಬಿಯಾ ಮತ್ತೆ ಓಮನ್ ಈ ಒಂದು ಯುದ್ಧವನ್ನ ವಿರೋಧ ಮಾಡ್ತಾ ಇವೆ. ಸೌದಿ ಅರೇಬಿಯಾದ ರಕ್ಷಣಾ ಸಚಿವರು ಇರಾನ್ ಬಗ್ಗೆ ಅಮೆರಿಕದ ಅಧಿಕಾರಿಗಳೊಂದಿಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಕಳೆದ ವಾರ ಸೌದಿ ರಾಜಕುಮಾರ Mohammed bin Salman Al Saud Iran ವಿರುದ್ಧ ತಮ್ಮ ವಾಯು ಪ್ರದೇಶ ಬಳಕೆಗೆ ಅವಕಾಶವನ್ನ ನೀಡೋದಿಲ್ಲ ಅಂತ ಒಂದು ಭರವಸೆಯನ್ನ ನೀಡಿದ್ದಾರೆ. ಹಾಗೆ ಮತ್ತೊಂದ್ ಕಡೆಗೆ ಇರಾನ್ ಈ ಬಾರಿ ನಿರ್ಣಾಯಕ ಯುದ್ಧವನ್ನ ನಡೆಸೋದಾಗಿ ಹೇಳ್ತಾ ಇದೆ. ಇರಾನ್ ತನ್ನ ಪರಮಾಣು ಕಾರ್ಯಕ್ರಮ, ಕ್ಷಿಪಣಿ ಕಾರ್ಯಕ್ರಮ ಮತ್ತೆ ಮಿಲಿಷಿಯಾಗಳನ್ನ ಬೆಂಬಲಿಸುವಂತಹ ನೀತಿಯನ್ನ ತ್ಯಜಿಸಬೇಕು ಅಂತ ಅಮೆರಿಕ ಬಯಸುತ್ತೆ. ಆದ್ರೆ ಇರಾನ್ ಈ ಮೂರನ್ನು ಸ್ವೀಕರಿಸೋದು ಸುಲಭ ಆಗತ್ತಾ? ಟ್ರಂಪ್ ತನ್ನ ಸೈನ್ಯದೊಂದಿಗೆ ಇರಾನ್ನ ಬಾಗ್ಲಲ್ಲಿ ನಿಂತ್ಕೊಂಡು ಮಾತುಕತೆಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಇರಾನ್ ಮಾತುಕತೆ ಮೇಜಿನ ಬಳಿ ಶರಣಾಗಬೇಕು ಅಂತ ಅಮೆರಿಕ ಬಯಸುತ್ತೆ. ಇರಾನ್ ಅಮೆರಿಕದೊಂದಿಗೆ ಯಾವುದೇ ಮಾತುಕತೆ ಇಲ್ಲ ಅಂತ ಹೇಳಿದೆ. ಯುದ್ಧನೇ ಅಂತಿಮ ಅನ್ನೋದಾದ್ರೆ ಅದು ಯುದ್ಧಕ್ಕೆ ರೆಡಿ ಇದೆ. ಇರಾನ್ ಮೇಲೆ ಟ್ರಂಪ್ ಯಾಕೆ ದಾಳಿ ಮಾಡೋದಕ್ಕೆ ಬಯಸಿದ್ದಾರೆ? ಎಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಟ್ರಂಪ್ ಅದನ್ನ ಹೇಳೋದಿಕ್ಕೆ ಬಯಸ್ತಾ ಇಲ್ಲ. ಪ್ರಸ್ತುತ ಇಸ್ರೇಲ್ ಈ ಒಂದು ಪ್ರದೇಶದಲ್ಲಿ ತನ್ನ ಪ್ರಾಬಲ್ಯವನ್ನು ಸ್ಥಾಪಿಸಿದೆ. ಈ ಪ್ರದೇಶದಲ್ಲಿ ಇರಾನ್ ಅನ್ನ ಸುತ್ತುವರೆದು ನಾಶ ಮಾಡೋದಕ್ಕೆ ಇದು ಸರಿಯಾದ ಅವಕಾಶ ಅಂತ ನೇತನ್ಯಾಹು ನಂಬ್ತಾರೆ. ಇರಾನ್ ಅನ್ನ ತೊಡೆದು ಹಾಕೋದಿಕ್ಕೆ ಇದು ಸರಿಯಾದ ಸಮಯ ಅಂತ ಟ್ರಂಪ್ ಕೂಡ ಭಾವಿಸಬಹುದು. ಅದರ ನಂತರ ಅವರು ಇರಾನ್ ಅನ್ನ ನಿಯಂತ್ರಿಸೋದಾಗಿ, ಮಧ್ಯಪ್ರಾಚ್ಯದಲ್ಲಿ ಶಾಂತಿಯನ್ನ ಸ್ಥಾಪಿಸೋದಾಗಿ ಹೇಳ್ಕೊಂಡು ಓಡಾಡೋದಿಕ್ಕೆ ಸಾಧ್ಯ ಆಗತ್ತೆ. ಹಾಗೆ ಇರಾನ್ನಲ್ಲಿ ಟ್ರಂಪ್ ದಂಗೆ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡೋದಕ್ಕೆ ಬಯಸ್ತಾರೆ ಅಂತ ಅಮೆರಿಕನ್ ಮೂಲಗಳು ತಿಳಿಸಿವೆ ಅಂತ ಹೇಳಲಾಗಿದೆ.
ಏನ್ ಮಾಡಬೇಕು ಅನ್ನೋದ್ರ ಕುರಿತು ಟ್ರಂಪ್ ಇನ್ನೂ ಅಂತಿಮವಾಗಿ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ ಅಂತ ಹೇಳಲಾಗ್ತಾ ಇದೆ. ದಾಳಿಗೂ ಮುಂಚಿತವಾಗಿ ಇಸ್ರೇಲಿ ಮತ್ತೆ ಸೌದಿ ಅರೇಬಿಯಾದ ಅಧಿಕಾರಿಗಳು ಮಾತುಕತೆಗಾಗಿ ವಾಷಿಂಗ್ಟನ್ಗೆ ಆಗಮಿಸಿದ್ದಾರೆ ಅಂತ ಮೂಲಗಳು ವರದಿ ಮಾಡ್ತಾ ಇವೆ. ಇನ್ನು ಇಸ್ರೇಲ್ನ ಮಿಲಿಟರಿ ಗುಪ್ತಚರ ಮುಖ್ಯಸ್ಥರು ಪೆಂಟಗನ್, ಸಿಐಎ ಮತ್ತೆ ಶ್ವೇತಭವನದ ಹಿರಿಯ ಅಧಿಕಾರಿಗಳನ್ನ ಭೇಟಿಯಾದ್ರು ಅನ್ನುವಂಥ ವರದಿಗಳು ಹೇಳ್ತಾ ಇವೆ. ಹಾಗೆ ಟ್ರಂಪ್ ವೆನೆಜುವೆಲಾದಲ್ಲಿ ಮಾಡಿದ ಹಾಗೇನೆ ಇರಾನ್ನಲ್ಲಿಯೂ ಕೂಡ ಮಾಡ್ತಾರಾ ಅನ್ನುವಂಥ ಒಂದು ಕುತೂಹಲದಲ್ಲಿ ಪಾಶ್ಚಿಮಾತ್ಯ ಮಾಧ್ಯಮಗಳು ವರದಿಯನ್ನ ಮಾಡ್ತವೆ ಅಂತ ಪರಿಣಿತರು ಹೇಳ್ತಾರೆ. ಪಾಶ್ಚಿಮಾತ್ಯ ಪತ್ರಿಕೆಗಳಿಗೆ ವೆನೆಜುವೆಲಾ ಘಟನೆ ಒಂದು ದೇಶದ ಸಾರ್ವಭೌಮತ್ವದ ಮೇಲಿನ ಅತಿಕ್ರಮಣದ ಉದಾಹರಣೆಯಾಗಿ ಕಾಣಿಸೋದಿಲ್ಲ. ಇರಾನ್ನೊಂದಿಗೆ ಅದೇ ರೀತಿ ಮಾಡೋದು ಸುಲಭ ಅಲ್ಲ ಅಂತ ತಜ್ಞರು ಹೇಳ್ತಾರೆ. ಟ್ರಂಪ್ ತಮ್ಮದೇ ದೇಶದೊಳಗಿನ ಬಿಕ್ಕಟ್ಟುಗಳನ್ನ ಮರೆತು ಬಿಟ್ಟು ಇರಾನ್ನೊಂದಿಗೆ ವ್ಯವಹರಿಸೋದಕ್ಕೆ ಹೋಗಿದ್ದಾರೆ. ಟ್ರಂಪ್ ತಮ್ಮ ದೇಶದಲ್ಲಿ ಪ್ರತಿಭಟನೆಗಳು ಹರಡ್ತಾ ಇರುವಾಗ ಇರಾನ್ ಪ್ರತಿಭಟನಾಕಾರರನ್ನ ಪ್ರಚೋದಿಸೋದಿಕ್ಕೆ ಬಯಸ್ತಾರೆ. ಹಲವಾರು ಯು ಎಸ್ ನಿರ್ಬಂಧಗಳ ಹೊರತಾಗಿಯೂ ಕೂಡ ಇರಾನ್ ಮಧ್ಯಪ್ರಾಚ್ಯದಲ್ಲಿ ಸ್ಥಿರವಾಗಿ ಮತ್ತೆ ಹೋರಾಡ್ತಾ ಇರುವಂತಹ ಒಂದು ಏಕೈಕ ದೇಶ ಆಗಿದೆ. ಇರಾನ್ ಅನ್ನ ಸೈದ್ಧಾಂತಿಕವಾಗಿ ಮತ್ತೆ ರಾಜಕೀಯವಾಗಿ ಸುತ್ತುವರೆದಿರುವಂತಹ ದೇಶಗಳನ್ನ ಇಸ್ರೇಲ್ ಬಹಳ ಹಿಂದಿನಿಂದಲೂ ನಾಶಪಡಿಸಿದೆ. ಆದ್ರೂ ಕೂಡ ಇರಾನ್ ಅನ್ನ ನಾಶಪಡಿಸುವಂತಹ ಗುರಿಯನ್ನ ಇನ್ನೂ ಸಾಧಿಸೋದಿಕ್ಕಾಗಿಲ್ಲ. ಕಳೆದ ವರ್ಷದ ಜೂನ್ ನಲ್ಲಿ ಮಾತುಕತೆಗಳು ನಡೀತಾ ಇದ್ದಾಗ ಅವುಗಳಲ್ಲಿ ಭಾಗಿಯಾಗಿದ್ದಂತಹ ಖಾಮಿನೆಯವರ ಸಲಹೆಗಾರನ ಮೇಲೆ ಕ್ರೂರ ದಾಳಿಯನ್ನ ನಡೆಸಲಾಯಿತು. ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇರಾನಿನ ಉನ್ನತ ಮಿಲಿಟರಿ ಅಧಿಕಾರಿಗಳ ಮನೆಗಳ ಮೇಲೆ ದಾಳಿಯನ್ನ ಮಾಡಲಾಯಿತು. ಕಮಾಂಡರ್ ಆಗಿದ್ದಂತಹ ಅಲಿ ಶದ್ಮಾನಿ ಅವರನ್ನ ಹತ್ಯೆ ಮಾಡಲಾಯಿತು. ಜನರಲ್ ಹುಸೇನ್ ಸಲಾಮಿ ಅವರನ್ನ ಕೂಡ ಕೊಲ್ಲಲಾಯಿತು. ಇತರ ಹಲವಾರು ಅಧಿಕಾರಿಗಳನ್ನ ಸಹ ಕೊಲ್ಲಲಾಯಿತು. ಇರಾನ್ನ ನಾಯಕತ್ವ ಮಿಲಿಟರಿ ಮತ್ತೆ ಸರ್ಕಾರ ಎರಡರಲ್ಲೂ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಇದಾಗಿಲ್ಲ. ವಿವಿಧ ಹಂತಗಳಲ್ಲಿ ನಾಯಕತ್ವ ರಚನೆಗಳಿವೆ ಅಂತ ಹೇಳಲಾಗ್ತಾ ಇದೆ. ಇರಾನ್ ನಾಯಕತ್ವಕ್ಕೆ ಬೆದರಿಕೆ ಹೆಚ್ಚಾಗಿದೆ ಅನ್ನೋದಂತೂ ನಿಜ. ಇಸ್ಲಾಮಿಕ್ ಸೂಪರ್ ಪವರ್ ಅಂತ ಹೇಳ್ಕೊಳ್ತಾ ಇದ್ದಂತಹ ಅದರ ನಿರೂಪಣೆಯು ಕೂಡ ಈಗ ಟೊಳ್ಳಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕಾಗಿನೇ ಇರಾನ್ನೊಳಗಿನ ಅಸಮಾಧಾನ ಹೊರಹೊಮ್ಮೋದಿಕ್ ಪ್ರಾರಂಭ ಆಗಿದೆ. ಪ್ರತಿಭಟನೆಗಳಿಗೆ ಇರಾನ್ ಅಮೆರಿಕವನ್ನ ದೂಷಿಸ್ತಾ ಇರುವಾಗ ಅದು ನಿಜವಾದ ಆರ್ಥಿಕ ಸಮಸ್ಯೆಗಳನ್ನ ಸಹ ಒಪ್ಕೊಳ್ತಾ ಇದೆ. ಇರಾನ್ ಪ್ರತಿಭಟನೆಗಳನ್ನ ನಿಯಂತ್ರಿಸ್ತು ಮತ್ತೆ ಹತ್ತಿಕ್ಕಿತು. ಆದ್ರೆ ಮೊದಲ ಬಾರಿಗೆ ಸಾವಿರಾರು ಜನರು ಸಾವನ್ನಪ್ಪಿದ್ದಾರೆ ಅಂತ ಖಾಮಿನೈ ಒಪ್ಕೊಂಡಿದ್ದಾರೆ. ಇರಾನ್ನಲ್ಲಿ ಆಡಳಿತ ಬದಲಾವಣೆಗೆ ಇದು ಅತ್ಯುತ್ತಮ ಸಮಯ ಅಂತ ಟ್ರಂಪ್ ನಂಬ್ತಾರೆ. ಆದ್ರೆ ಇರಾನ್ ಅನ್ನ ಒಳಗಿನಿಂದ ಒಂದುಗೂಡಿಸುವಂತಹ ಅಂಶ ಕೂಡ ಇದೇ ಆಗಿದೆ. ಇರಾನ್ನ ಜನರು ಅಮೆರಿಕದ ಅಪಾಯಗಳನ್ನ ಅರ್ಥ ಮಾಡ್ಕೊಳ್ತಾ ಇರೋ ಹಾಗಿದೆ. ಹಾಗೆ ಇನ್ನೊಂದ್ ಕಡೆಗೆ ಯುರೋಪಿಯನ್ ಯೂನಿಯನ್ ಇರಾನ್ನ ರಕ್ಷಣಾ ಪಡೆಗಳ ರೆವಲ್ಯೂಷನರಿ ಗಾರ್ಡ್ ಅನ್ನ ಭಯೋತ್ಪಾದಕರು ಅಂತ ಪಟ್ಟಿ ಮಾಡಿದೆ. ಗ್ರೀನ್ಲ್ಯಾಂಡ್ ನಲ್ಲಿ ಅಮೆರಿಕದ ವಿರುದ್ಧ ನಿಲುವನ್ನ ತೆಗೆದುಕೊಂಡಂತಹ ಯುರೋಪಿಯನ್ ಯೂನಿಯನ್ ಈಗ ಇರಾನ್ನಲ್ಲಿ ಅಮೆರಿಕದ ಜೊತೆಗಿದೆ ಅಂತ ಸ್ಪಷ್ಟಪಡಿಸುತ್ತೆ. ಇರಾನಿನ ಜನರು ವಿದೇಶಗಳೊಂದಿಗೆ ಈ ಮಟ್ಟಕ್ಕೆ ಹೋಗೋದಕ್ಕೆ ಸಿದ್ಧರಿದ್ದಾರಾ? ಈ ಬಾರಿ ಇರಾನ್ನಲ್ಲಿನ ಪರಿಸ್ಥಿತಿಗಳು ಆಡಳಿತ ಬದಲಾವಣೆಗೆ ಅನುಕೂಲಕರವಾಗಿ ಕಾಣ್ತಾ ಇವೆ ಅಂತ ಹೇಳಲಾಗ್ತಾ ಇದೆ. ಐವತ್ತು ವರ್ಷಗಳ ಹಿಂದೆ ಇದ್ದಂಥ ಇರಾನ್ ಈಗ ಅದು ಇದ್ದಾಗಿಲ್ಲ.
ಇವತ್ತಿನ ಇರಾನ್ ದುರ್ಬಲಗೊಂಡಿದೆ. ಹಾಗಾಗಿ ಅಮೆರಿಕ ಹಲವು ವಿಧಗಳಲ್ಲಿ ಅವಕಾಶಗಳನ್ನ ಹುಡುಕ್ತಾ ಇದೆ. ಈಗ ಟ್ರಂಪ್ ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಯಾವುದೇ ಒಂದು ನೈತಿಕ ಆಧಾರಗಳನ್ನ ಹುಡುಕ್ತಾ ಇಲ್ಲ. ಇರಾನ್ ಅನ್ನ ದುರ್ಬಲಗೊಳಿಸುವಂತ ಮತ್ತೆ ಆಕ್ರಮಿಸಿಕೊಳ್ಳುವಂತ ಮೂಲ ಯೋಜನೆ ಇಸ್ರೇಲ್ನದ್ದಾಗಿದೆ. ಮೂವತ್ತು ವರ್ಷಗಳಿಂದ ಇರಾನ್ ಪರಮಾಣು ಬಾಂಬನ್ನ ನಿರ್ಮಿಸಲಿದೆ ಅಂತ ನೇತನ್ಯಾಹು ಹೇಳ್ತಾ ಇದ್ದಾರೆ. ಅಮೆರಿಕ ದಾಳಿ ಮಾಡಿದ್ರೆ ಇಸ್ರೇಲ್ ಕೂಡ ಸೇರ್ಲಿದೆ ಅದರಲ್ಲಿ. ಆದ್ರೆ ನಿರಂತರ ಯುದ್ಧಗಳಿಂದಾಗಿ ಇಸ್ರೇಲ್ನ ಸ್ಥಿತಿಯು ಕೂಡ ಉತ್ತಮವಾಗಿಲ್ಲ. ಇಸ್ರೇಲ್ನ ನಾಲ್ವರಲ್ಲಿ ಒಬ್ರು ಬಡತನ ರೇಖೆ ಕೆಳಗೆ ವಾಸಿಸ್ತಾ ಇದ್ದಾರೆ ಅಂತ ಇಸ್ರೇಲ್ನದ್ದೇ ವರದಿ ಬಹಿರಂಗಪಡಿಸುತ್ತೆ. ಜನಸಂಖ್ಯೆ ಇಪ್ಪತ್ತೊಂದು ಪರ್ಸೆಂಟ್ ಬಡತನ ರೇಖೆ ಕೆಳಗಿದ್ದಾರೆ. ಇತರ ದೇಶಗಳಲ್ಲಿ ಅವ್ಯವಸ್ಥೆಯನ್ನು ಸೃಷ್ಟಿ ಮಾಡುವಂತ ದೇಶಗಳ ಸ್ಥಿತಿ ಇದು. ಪಾಶ್ಚಿಮಾತ್ಯ ಪತ್ರಿಕೆಗಳಲ್ಲಿಯೂ ಕೂಡ ವದಂತಿ ಹರಡೋದು ವ್ಯಾಪಕವಾಗಿ ನಡೆದಿದೆ ಅಂತ ಪರಿಣಿತರು ಹೇಳ್ತಾರೆ. ಕೆಲ ದಿನಗಳ ಹಿಂದಷ್ಟೇ ಖಾಮಿನೆ ಅಮೆರಿಕದ ದಾಳಿಯ ನಿರೀಕ್ಷೆಯಲ್ಲಿ ಇರಾನ್ನಿಂದ ಪಲಾಯನ ಮಾಡೋದಕ್ಕೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥ ಒಂದು ಸುದ್ದಿ ಹೊರಗೆ ಬಿತ್ತು. ಸರ್ಕಾರಿ ವಿಮಾನ ಟೆಹರಾನ್ನಿಂದ ಮಾಸ್ಕೋಗೆ ಹಾರಿದೆ ಅನ್ನುವಂಥ ಸುದ್ದಿಗಳು ಮತ್ತೆ ಹರಡ್ತಾ ಇವೆ. ಖಾಮಿನೆ ಇರಾನ್ನಿಂದ ಪಲಾಯನ ಮಾಡಿದ್ದಾರೆ ಅನ್ನುವಂಥ ಒಂದು ಸುದ್ದಿಯಿಂದ ಟ್ವಿಟರ್ ತುಂಬಿ ಹೋಗಿದೆ. ಟ್ವಿಟರ್ ಮಾಲಕ ಯಾರು, ಫೇಸ್ಬುಕ್ ಮಾಲಕ ಯಾರು ಅನ್ನೋದನ್ನ ಇಲ್ಲಿ ಗಮನಿಸಿದ್ರೆ ಸಾಕು, ಇದು ಗೊತ್ತಾಗ್ಬಿಡುತ್ತೆ. ಟ್ರಂಪ್ ಕಡೆಯಿಂದ ಹರಡುವಂತಹ ಇಂಥ ವದಂತಿಗಳನ್ನ ಇಡೀ ಜಗತ್ತು ನಂಬುತ್ತೆ. ಟ್ರಂಪ್ ಅವರನ್ನ ಬೆಂಬಲಿಸುವಂತಹ ಕೈಗಾರಿಕೋದ್ಯಮಿಗಳ ಸಂಪತ್ತು ಹಲವು ಪಟ್ಟು ಹೆಚ್ಚಾಗಿದೆ. ಸಾಮಾಜಿಕ ಮಾಧ್ಯಮ ಮತ್ತೆ ವಿಶ್ವದ ಐವತ್ತು ಪರ್ಸೆಂಟ್ ಮಾಧ್ಯಮಗಳನ್ನ ನಿಯಂತ್ರಿಸುವಂತಹ ಈ ಶತಕೋಟ್ಯಾಧಿಪತಿಗಳೇ ಟ್ರಂಪ್ ಅವರನ್ನ ಬೆಂಬಲಿಸ್ತಾ ಇದ್ದಾರೆ. ಅವ್ರ ಹಿತಾಸಕ್ತಿಗಳಿಗೆ ಹಾನಿ ಆಗ್ತಾ ಇಲ್ಲ. ಟ್ರಂಪ್ ದೃಷ್ಟಿಕೋನದಿಂದ ಪ್ರಭಾವಿತವಾಗಿರುವಂತಹ ಪಾಶ್ಚಿಮಾತ್ಯ ಸುದ್ದಿಗಳು ಇರಾನ್ ಮೇಲೆ ದಾಳಿ ಆಗಿಯೇ ಬಿಟ್ಟಿತು ಅನ್ನುವಂಥ ಒಂದು ಭಾವನೆ ಬರುವ ಹಾಗಿರುತ್ತವೆ. ಆದ್ರೆ ವಾಸ್ತವ ಅದನ್ನೆಲ್ಲನೂ ಮೀರಿದಂತಹ ಬೇರೆ ಏನೋ ಆಗಿದೆ ಅನ್ನೋದಂತೂ ಸತ್ಯ. ವೀಕ್ಷಕರೇ, ಇದು ನಿಮ್ಗೇನ್ ಅನ್ಸುತ್ತೆ? ಇದ್ರ ಕುರಿತಾಗಿ ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.